ನಮಸ್ಕಾರ ಅಭಿಮಾನಿ ದೇವ್ರಿಗೂ.
ಏನಯ್ಯ, ಏನಾಯ್ತು? ನಮಸ್ಕಾರ ಸರ್.
ನಾವು ಇವತ್ತು ಕೃಷಿ ಮೇಳ ಮುಗಿಸ್ಕೊಂಡಿವಿ ನಿನ್ನೆ. ಇವತ್ತು ಎಲ್ಲ ಪೂರಾ ಆರಾರು ಊರಿಗೆ ಹೊಂಟಿದ್ದೀವಿ, ಅಂದ್ರೆ ತವ್ರ ಮನೆಗೆ ಹೊಂಟೀವಿ. ಬನ್ನಿ, ನಾವು ಮಲ್ಲಿಕಾರ್ಜುನ್ ಸರ್ ಅವ್ರು ನೋಡ್ರಿ ಇಲ್ಲಿ.
ಶುಭೋದಯ. ಇವತ್ತಿಗೆ ಮಂಜುನಾಥ್ ಅವರು ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ.
ಬರ್ರಿ ಜೀವನ ಮುಂದೆ ಬರ್ರಿ. ನಿನ್ನೆ ನಾ ಹೇಳೀನ್ರಿ ಮತ್ತೆ.
ಹ್ಞೂ.
ಹಾಂ, ಸ್ವಲ್ಪ ಮುಖನ ತೋರಿಸ್ರಿ.
ಬಾಯ್ ಮಂಜು.
ಟೀ ಕುಡಿಯೋ ಸಮಯ, ಬನ್ನಿ. ಇವತ್ತು ಆಫರ್ ಐತೆ, ಟೀ ಕುಡೀರಿ ಎಲ್ಲ.
ಹಾಂ, ನಿಮಗೊಂದಲ್ಲ ಹಾಫ್.
ಅವ್ರಿಗೆ ಆಫ್ ಕೊಡ್ರಿ ಸಾಕು sir.
S S.
Chair sir. Chair sir. ಬೇಜಾರು ಅನ್ಸ್ಬಿಡತ್ರಿ ನನಗಂದ್ರೆ.
ರಿಟರ್ನ್ ಅಗ್ರಿಕಲ್ಚರ್ ಕಾಲೇಜ್ಗೆ ಹೋಗಿ ನಿಂದಿರ್ಬೇಕು.
ಎಲ್ಲೋಗಿರಿ?
ರೊಟೇಷನ್ ಧಾರವಾಡ ಅಗ್ರಿಕಲ್ಚರ್.
ಹ್ಞೂ,
Hi Manju.
ಆಯ್ತು ಸರ್. ಎಲ್ಲರೂ ಊರಿಗೆ ಹೊಂಟಿದೀವಿ. Bye bye sir.
Bye bye.
Bye sir. Siddappa sir.
Forget about love. Oh, why be together right now? Cause chasing it makes me go lose my purpose.
ಒಬ್ರೇ ಮಾಡಕತ್ತೀರಿ ಟಿಫನ್, ಕರೆಯಂಗಿಲ್ಲ ಏನ್ರಿ?
ಇಲ್ಲ, ನೀವು ಅಲ್ಲಿ ಮಾಡಾತಿರ್ರಿ, ಬರ್ರಿ, ನಾವು ನಾಷ್ಟ ಮಾಡಾತೀವಿ.
ಏನು ಸ್ಪೆಷಲ್ ಸರ್?
ಧಾರವಾಡ ಹರಿ, ಧಾರವಾಡದಿಂದ ಹುಬ್ಳಿ.
ಎಲ್ಲರಿಗೂ ವಿದಾಯ ಹೇಳುವ ಸಮಯ ಬಂತು ಸರ್. Miss you ಇಬ್ರಿಗೂ.
Bye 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 bye.
ಮತ್ತೆ ರಾಹುಲ್ ಸರ್ ಮತ್ತು ಬಸವ ಸರ್. ಏನ್ ಸರ್ ಎಕ್ಸ್ಪ್ರೆಸ್ ಹೊಂಟ್ಬಿಟ್ರಿ?
Bus ಬಂತ ಅದಕ್ಕೆ. ಈಗ ನೋಡ್ರಿ, ರೋಡ್ ಹೆಂಗ್ ದಾಟ್ತಾ ನೋಡ್ರಿ. ಬಾಯ್ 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 ಬಾಯ್.
Revana sir, bye bye.
ನಾ ಯಾರು ಗೊತ್ತೈತಿಲ್ರಿ?
ಬೇಡ ಸರ್.
Sorry sorry everybody.
ಬಂದಿರೋದೇ late, ಇದ್ರಲ್ಲಿ ಡೋ ಬೇರೆ ಮಾಡ್ತಾವನೆ.
Sorry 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 aunty.
It's okay. It's okay.
Sorry sorry everybody.
Thanks a lot ಚಿನ್ನ. ಬನ್ನಿ ಅಭಿಮಾನಿ ದೇವ್ರುಗಳೇ, ಬಾದಾಮಿ ಹಾಲು ಕುಡಿಯೋಣ. ಹೊಸಪೇಟೆಗೆ ಬಂದೀವಿ. ಇಲ್ಲಿಂದ ಮತ್ತೆ ನಮ್ಮೂರಿಗೆ ಹೋಗ್ಬೇಕು ಈಗ ತವ್ರ ಮನೆಗೆ. ಈ ಬಸ್ ಸ್ಟ್ಯಾಂಡಿಗೆ ನಾನು ಅದಕ್ಕೆ ಬರೋಕ್ಕೆ ಇಷ್ಟಪಡಲ್ಲ, ಏನು ಮಾಡೋಕ್ಕಾಗಲ್ಲ, ವಿಧಿ ಲಿಖಿತ ಬರಲೇಬೇಕು ಈ ಬಸ್ ಸ್ಟ್ಯಾಂಡ್ಗೆ. ಅಭಿಮಾನಿ ದೇವ್ರುಗಳೇ, ನಿಮಗೆ ಒಂದೇ ಹೇಳ್ಬೇಕು ಅನ್ಕೊಂಡೆ, ಏನಂದರೆ ನಾವು ಫಸ್ಟ್ ಟೈಮ್ ಪ್ರಪೋಸ್ ಮಾಡಿದ್ದು ನಮ್ಮ ಹುಡುಗಿಗೆ ಇಲ್ಲೇ. ನಮ್ಮ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ದು ಇಲ್ಲೇ, ಇದೇ ಬಸ್ ಸ್ಟ್ಯಾಂಡಿಗೆ ಪ್ರಪೋಸ್ ಮಾಡಿದ್ದೆ. ಏನು ಮಾಡೋಕ್ಕಾಗಲ್ಲ, ಹೋಗೋರು ಹೋಗ್ತಾರೆ ಬಿಡು.
ಅಷ್ಟೇ.
ಅಮ್ಮ ಡುಮು ಸಿಕ್ತು. ಹಾಯ್ ಅಮ್ಮ, ಹಾಯ್. ನಾವು ಅಮ್ಮನ ಮಕ್ಕಳ ನೋಡ್ರಿ, ನಂಗೆ ನನ್ನ ಕಂದ ಮರಿ ನಾಲ್ಕೈದು ದಿನ ಆಯ್ತು ಇದನ್ನ ಓಡ್ಸಾ ಇಲ್ಲ, ಈಗ ತೋರಿಸ್ಬೇಕು. ಹೋಗನ್ಮ. ಹಾಯ್ ಕೆಂಪು. ಆಯ್ತಪ್ಪ, ಆಯ್ತು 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 ಸುಮಾರು. ಹಾಂ ಜಾಣ ಜಾಣಪ್ಪ ಜಾಣಪ್ಪ ನೀನು ಬಾ. ಫೈನಲ್ ಆಗಿ ಮನೆ ರೀಚ್ ಆದ್ವಿ. ಕೆಂಪು ಕೆಂಪು
ಬಂದ್ ನೋಡಲ್ಲ, ಬಂದ್ ಬಂದ್ thanks ಕೊಡು, thanks ಕೊಡು, thanks ಕೊಡಲ್ಲ ನಾನು.
ನಿಂತ್ಕೊಳ್ಳೆ ಕೆಂಪು.
Thanks ಕೊಡಲ್ಲ.
ಆತು ಅಷ್ಟೇ ಒಂದು ಪ್ರೀತಿ.
ಬಿಸ್ಕೆಟ್ ತಂದಿಲ್ಲ ನೀನು, ಏನು ತಂದಿಲ್ಲ.
ಈ ಪ್ರೀತಿ ಈ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅನ್ನೋಕ್ಕೆ ನೀನೇ ಸಾಕ್ಷಿ ಸಾಕ್ಷಿಲೇ ಕೆಂಪು.
ಜಂಪ್ ಮಾಡಿ
ಹಾಂ ಬಂಗಾರ, ಕೆಂಪು ಬಂಗಾರ ಏನು ಜಾಣಪ್ಪ ನೀನ.
ನೋಡು, ಯಾರನ್ನ ಮನುಷ್ಯರ ಅಷ್ಟು ಪ್ರೀತಿ ಕೊಡಕ್ ಸಾಧ್ಯ ಇಲ್ಲಪ್ಪ.
ಸಾಧ್ಯನೇ.
अब अगर तुम लोग को वीडियो पसंद आई ना तो यार लाइक मारो, कर दो यार, तुम्हारे पैसे थोड़ी ना कट रहे, कर दो। अब अगर तुम लोग नए हो तो यार subscribe करो, वो जो लाल वाला बटन है उसके साथ मैरी गो राउंड खेलो या फिर टीपी टीपी टैप, मुझे नहीं पता, बस क्लिक हो जाना चाहिए। बाय।